They're all nursing students, sir.
Hi, from which place? All the best, man. ಬರೀ ಭೇಟಿಯಾಗಿ ಮಾಡಿ. From Kerala to ಯಾವರು? ಮರಾಠಿ ಆಯ್ತು तुम्हाला? What's your name?
General deaths, uh, we get lot of morbid cases who come here, sir. Stay in Chennai, ನೋಡ್ಕೊಳ್ಳಿಕ್ಕೆ. So on average five to ten per month there.
ನಾವಿದೀವಿ, ಏನಾಗಲ್ಲ. ಹಾ,
ಟಾರ್ಗೆಟ್ ಇಷ್ಟೇ ಸರ್.
ತುಂಬಾ ಪ್ರಾಮಾಣಿಕ ಸರ್, ತುಂಬಾ ಹಳೆ ಸ್ನೇಹಿತ ನಮ್ಗೆ ಸದಾ.
ಸರ್ಕಾರದ ಯೋಜನೆ, ಯಾರೇ ಶಾಸಕರದ್ದು ಏನು ಸುದ್ದಿಗಳು ಮಾಡಿದ್ರು.
ಏನಾಗ್ತಾ ಇದೆ?
ನಾನು ನಿನ್ ಸ್ನೇಹಿತ ಕಣಯ್ಯ.
ಪ್ರಾಮಾಣಿಕ.
ನನ್ನ ಫೋನ್ ನಂಬರ್ ತಗೋ, ಏನಿದ್ರೆ ಫೋನ್ ಮಾಡು, ಧೈರ್ಯವಾಗಿರು. Don't worry,
ಒಂದು ಹದಿಮೂರು ಕೇಸ್ ಇದ್ರು ಕೂಡ ಆತನ ಅಟ್ಲೀಸ್ಟ್ ಒಂದು ತಾಲೂಕು ಆಫೀಸಲ್ಲಿ ಗೂಂಡಾ ನಿಯಂತ್ರಣ ಮಾಡಲಿಲ್ಲ ಅಂದ್ರೆ ನಾವ್ ಯಾವ ರೀತಿ ಸುದ್ದಿಗಳು ಮಾಡಬೇಕು ಸರ್?
ನಾನೇ ಫಾಲೋ ಅಪ್ ಮಾಡ್ತೀನಿ. ಎಸ್ ಪಿಗೆ ಮಾತಾಡಿದೀನಿ. ನೀನ್ ಸ್ವಲ್ಪ ಗುಣಮುಖನಾಗು. ಹಂಗೇನಿದ್ರೆ ನೆಕ್ಸ್ಟ್ ಬೆಂಗಳೂರಿಗೆ ಬಾ. ಥರ್ಸ್ಡೇ ಕ್ಯಾಬಿನೆಟ್ ಇರ್ತದೆ, ನಿನ್ ಬಾ. ಕಠಿಣ ಕ್ರಮ ಕ- ಕಾನೂನು ಪ್ರಕಾರ ಏನ್ ಮಾಡೋಕ್ ಮಾಡ್ತಾರೆ.
ಸಚಿವ ಸಂಪುಟದ ವಿಚಾರದನ್ನ ಅವರು ಟೀಕಿಸೋ ಭರದಲ್ಲಿ ಪಾಕಿಸ್ತಾನಕ್ಕೆ ಸೋಲೂರು ಹೋಬಳಿನ ಹೋಲಿಸ್ತಾರೆ ನೆಲಮಂಗಲ ತಾಲೂಕಿನ ಸರ್.
ಅವರಿಗೆ ಪಾಕಿಸ್ತಾನ ಇಲ್ಲ ಅಂದ್ರೆ ಅವರಿಗೆ ಊಟ ನಡೆಯಲ್ಲ. ಬಿಜೆಪಿ ಅವರಿಗೆ ಪಾಕಿಸ್ತಾನ ಮುಸಲ್ಮಾನ ಅನ್ನೋದು ಹೇಳಲೇಬೇಕು ಅವರು.
ಅದನ್ನ ನಾವು ಪತ್ರಕರ್ತರಾದ್ರೆ ಯಾಕೆ ಈ ರೀತಿ ಪದಗಳನ್ನ ಬಳಸ್ತೀರಾ ಈ ವಿಚಾರದಲ್ಲಿ ಅನ್ನೋದನ್ನ ಕೇಳಿದ್ದೆ ಕೇಳಿದ್ದೆ ತಪ್ಪು ಅನ್ನೋದಾದಾಗ
ಅವ್ರು ಬಳಸ್ಬೋದು. ಅವರು ಪಾಕಿಸ್ತಾನ ಅಂತಕ್ಕಂಥ ಪದ ದಿನ ಬೆಳಿಗ್ಗೆ ಬಳಸ್ಬೋದು, ಬೇರೆ ಯಾರು ಬಳಸಬಾರ್ದು. ಹಂಗೆ ಇರೋದು ಅವ್ರದ್ದು ಇರಲಿ. You done a great job, we are with you. ಸರ್ಕಾರ ನಿಮ್ ಜೊತೆಗಿದೆ, ಕಾನೂನು ಕೂಡ ನಿಮ್ ಜೊತೆಗೆ ಇರುತ್ತೆ. ನಾವೆಲ್ಲರೂ ನಿಮ್ ಜೊತೆಗಿರಿ, ಧೈರ್ಯವಾಗಿರಿ, ಏನೂ ಆಗೋದಿಲ್ಲ, ಆಯ್ತಾ? As a friend have come, please treat me as your friend, okay?
ಹಿಂದೆ ನಾವು ಪತ್ರಕರ್ತರ ವಿಚಾರದಲ್ಲಿ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದ್ವಿ, ಅವ್ರನ್ನ ಬಂಧಿಸಿ ನಮ್ಗೆ ಯಾಕೆ ನಮ್ಮ ರಕ್ಷಣೆ ಕೊಡಿ, ಯಾವ ರೀತಿ ನಾವು ಸುದ್ದಿಗಳು ಮಾಡಬೇಕು. ಅವ್ರ ಉದ್ದೇಶ ಏನಂತ ಅಂದ್ರೆ ಯಾವುದೇ ಒಂದು ಸರ್ಕಾರದ ಒಂದು ಪ್ರಮುಖ ಕಾರ್ಯಗಳನ್ನು ನಾವು ಸುದ್ದಿ ಮಾಡಬಾರ್ದು, ಅವ್ರನ್ನ ಓಲೈಸ್ಬೇಕು, ಅವ್ರು ಹೇಳಿದ್ನೆಲ್ಲ ನಾವು ಬರಿಬೇಕು. ನಾವು ಅವ್ರು ಹೇಳಿದ್ನೆಲ್ಲ ಬರೀಲಿಲ್ಲ ಅಂದ್ರೆ ಈ ರೀತಿ ಪದ ಆಲ್ರೆಡಿ ಐದು ಪತ್ರಕರ್ತರು ಸರ್ ನನಗಿಲ್ಲ. ಮಕ್ಕಳನ್ನೆಲ್ಲ ವಿಡಿಯೋಗಳು ಮಾಡ್ತಾರೆ,
ನಾವೆಲ್ಲ ಸೇರಿ ಆಲ್ರೆಡಿ ಆರು ಎಫ್ ಐ ಆರ್ ಮಾಡಿದ್ದೀವಿ ಸರ್. ಟೋಟಲ್ ಹದಿಮೂರು ಎಫ್ I R.
ಮಕ್ಳುಗಳನ್ನ ಸಮಸ್ಯೆ ಆಗಿದೆ ಅಂದ್ರೆ ಮಕ್ಳುಗಳನ್ನ ವಿಡಿಯೋ ಮಾಡಕ್ ಹೋಗ್ತಾರೆ ಸರ್, ಸಣ್ಣ ಸಣ್ಣ ಮಕ್ಕಳು. ಅದನ್ನ ಮಕ್ಕಳನ್ನ ಯಾಕೆ ವಿಡಿಯೋ ಮಾಡ್ತೀರಲ್ಲ ಅಂತ ರಾಡ್ಗಳು ಮತ್ತೆ ಕೈಗಳು
How is it feeling? X-ray ಆಗಿದೆ?
Sir, yes sir. X-ray ಆಗಿದೆ, scan ಆಗಿದೆ, abdomen scan, inside organ no sir, but blunt injury ಆಗಿದೆ sir.
Any any major injuries? Hello, good afternoon, how are you? You are you are aware of this incident? ನಿಮ್ಗೆ ಅವೇರ್ ಇದೆಯಾ what happen in Nelamangala? ಮಾ ಪ್ರೆಸ್ ರಿಪೋರ್ಟರ್. ಹಾಂ, ಅಲ್ಲಿ ಯು ಸಿ ಇನ್ವೆಸ್ಟಿಗೇಟ್, ಯಾರು ತಪ್ಪಿತಸ್ಥರದನ್ನ ಶಿಕ್ಷೆ ಮಾಡಿ ರೂಲ್ಸ್ ಪ್ರಕಾರ. But but a very strong investigation should go.
ಮಕ್ಕಳು ಸ್ಕೂಲ್ ವ್ಯಾನ್ ಅನ್ನ ಯಾವ ಅವಾಗ ನಾನು ಯಾಕೆ ಮಕ್ಕಳನ್ನೆಲ್ಲ ವಿಡಿಯೋ ಮಾಡ್ತಾರೆ, ನಮ್ದು ನಿಮ್ ಜೊತೆ ಹುಡುಗರು ರೌಡಿ ಶೀಟರ್ಗಳು
Complaint ಕೊಟ್ಟಿದ್ರ ಪೊಲೀಸರು?
ಸರ್. ಮೊನ್ನೆ ಮೊನ್ನೆ ಕೊಟ್ವಿ ಸರ್, ಎಫ್ I R ಆಗಿದೆ.
ನಿನ್ನೆ ನೈಟ್ ಎಫ್ I R ಆಗಿದೆ ಸರ್.
ಸರ್ ಆಗಿದೆ.
ಆಗಿದೆ, ಇನ್ನೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಇದಾಗಲೇ ಐದು ಜನ ಪತ್ರಕರ್ತರ ಮೇಲೆ ಈ ಹಿಂದೆ ಕೂಡ ಆಗಿದೆ ಸರ್. ಇದು ಆತನ ಮೇಲೆ ಹದಿಮೂರು ಕೇಸ್ ದಾಖಲಾಗಿದೆ.
ಎಸ್ ಪಿ ಯಾರು?